ಹೆಣ್ಣು ಮಕ್ಕಳು ಜೀವನದಲ್ಲಿ ಏನೇ ಕಷ್ಟ, ದುಃಖ, ನೋವು ಅನುಭವಿಸ್ತಾ ಇದ್ದರೆ ಅದಕ್ಕೆ ಮುಖ್ಯ ಕಾರಣ ತಂದೆ ತಾಯಿ. ತಂದೆ ತಾಯಿ ಹೆಣ್ಣು ಮಕ್ಕಳಿಗೆ ಸರಿಯಾದ ಶಿಕ್ಷಣ ಕೊಡಲಿಲ್ಲ ಅಂದರೆ ಅವರ ವೈವಾಹಿಕ ಜೀವನ ಮತ್ತು ಅವರ ಭವಿಷ್ಯ ಸಂಪೂರ್ಣ ನಾಶ ಆಗುತ್ತೆ. ಮದುವೆ ಆಗಿ ಎಕ್ಸ್ಪೀರಿಯನ್ಸ್ ಇರ್ತಕ್ಕಂಥ ತಂದೆ ತಾಯಿಗಳಿಗೆ ನಮ್ಮ ಮಗಳು ಮುಂದಿನ ಭವಿಷ್ಯ ಹೆಂಗಿರಬೇಕು ಅಂತ ಗೊತ್ತಿರುತ್ತೆ. ಚಿಕ್ಕವರಿದ್ದಾಗ, ಹೆಣ್ಣುಮಕ್ಕಳು ಚಿಕ್ಕವರಿದ್ದಾಗ ಅವರಿಗೆ ಸರಿಯಾದ ತರಬೇತಿಯನ್ನು ಕೊಡಬೇಕು. ಮಕ್ಕಳು ತಂದೆ ತಾಯಿ ಏನು ಮಾಡ್ತಾರೋ ಅದನ್ನೇ ಮಾಡ್ತಾರೆ, ತಂದೆ ತಾಯಿ ಏನು ಮಾತಾಡ್ತಾರೋ ಅದನ್ನೇ ಮಾತಾಡ್ತಾರೆ. ತಂದೆ ತಾಯಿ ಹೆಣ್ಮಕ್ಳು ಚಿಕ್ಕವರಿದ್ದಾಗ ಅವ್ರ ಜೊತೆಗೆ ಕೆಲಸ ಮಾಡಬೇಕು, ಕೆಲಸ ಮಾಡೋದನ್ನು ಕಲಿಸ್ಬೇಕು. ದೇವರ ಪೂಜೆ, ದೇವರ ಧ್ಯಾನ, ಮನೆ ಕೆಲಸ ಎಲ್ಲ ಹೆಣ್ಮಕ್ಳಿಗೆ ತರಬೇತಿಯನ್ನು ಕೊಡಬೇಕು. ದೊಡ್ಡ ದೊಡ್ಡ ನಗರಗಳಲ್ಲಿ ಹೆಣ್ಣು ಮಕ್ಕಳ ಜೀವನ ಶೈಲಿ ಬೇರೆ ಇರುತ್ತೆ, ಹಳ್ಳಿಗಳಲ್ಲಿ ಜೀವನ ಶೈಲಿ ಬೇರೆ ಇರುತ್ತೆ. ಎಲ್ಲೇ ಯಾವುದೇ ಜೀವನ ಶೈಲಿಗೆ ಹೊಂದ್ಕೊಳ್ಳೋ ಥರ ಹೆಣ್ಮಕ್ಳನ್ನ ಬೆಳೆಸ್ಬೇಕು. ಹೆಣ್ಣು ಮಕ್ಕಳನ್ನ ಎಷ್ಟು ಮನೆ ಕೆಲಸ ಮಾಡ್ತಾರೋ ಅಷ್ಟು ಅವರ ಆರೋಗ್ಯ ಚೆನ್ನಾಗಿರುತ್ತೆ. ಹೆಣ್ಣು ಮಕ್ಕಳು ಮನೆ ಕೆಲಸ ಮಾಡೋದು ಕಷ್ಟ ಅಂಥೇಳಿ ತಂದೆ ತಾಯಿಗಳು ಆ ರೀತಿ ತರಬೇತಿ ಕೊಡಬಾರ್ದು. ಕೆಲವರು ಹೆಣ್ಣುಮಕ್ಕಳನ್ನ ಯಾವ ರೀತಿ ಬೆಳೆಸ್ತಾರೆ ಅಂದರೆ, ಅವರು ಒಂದು ಕೆಲಸ ಮಾಡೋದಿಲ್ಲ, ಒಂದು ಕಷ್ಟ ಸುಖ ಗೊತ್ತಿರೋದಿಲ್ಲ, ಮಾನವೀಯತೆ ಗೊತ್ತಿರೋದಿಲ್ಲ, ಜನಗಳನ್ನ ಪ್ರೀತಿಸೋದು ಗೊತ್ತಿರೋದಿಲ್ಲ, ಬೇರೆಯವ್ರ ಹತ್ರ ಹೊಂದ್ಕೊಳೋದು ಗೊತ್ತಿರೋದಿಲ್ಲ, ಆ ರೀತಿ ಬೆಳೆಸ್ತಾರೆ. ಹೆಣ್ಮಕ್ಳು ಹೊರಗಿನ ಪ್ರಪಂಚದ ಬಗ್ಗೆ ಜ್ಞಾನ ಇರಬೇಕು, ಎಲ್ಲಿ ಯಾರ ಹತ್ರ ಹೆಂಗೆ ಮಾತಾಡಬೇಕು ಅಂತ ಗೊತ್ತಿರಬೇಕು, ಮತ್ತು ಯಾವ ರೀತಿ ಜೀವನ ಮಾಡಬೇಕು ಅನ್ನೋದನ್ನು ಮಕ್ಕಳಿಗೆ ತಂದೆ ತಾಯಿ ಕಲಿಸ್ಬೇಕು. ಒಂದು ವೇಳೆ ಕಲಿಸ್ಲಿಲ್ಲ ಅಂದರೆ ಏನಾಗುತ್ತೆ, ತಂದೆ ತಾಯಿ ಅಂತೂ ಲೈಫ್ ಲಾಂಗ್ ಇರೋದಿಲ್ಲ, ಸತ್ತೋಗ್ತಾರೆ. ತಂದೆ ತಾಯಿ ಹೆಣ್ಣು ಮಕ್ಕಳ ಜೀವನದಲ್ಲಿ ಸ್ವಲ್ಪ ದಿವಸ ಮದುವೆ ಮಾಡಿಕೊಡೋ ತನಕ ಅಥವಾ ಸ್ವಲ್ಪ ದಿವಸ ಬದುಕಿರ್ತಾರೆ. ಆಮೇಲೆ ಹೆಣ್ಣು ಮಗು ತನ್ನ ಜೀವನನ ತಾನೇ ಮಾಡಬೇಕಾಗುತ್ತೆ. ಅದು ಗಂಡನ ಮನೆಯಲ್ಲಾಗಿರ್ಬೋದು, ಹೊರಗಡೆ ಆಗಿರ್ಬೋದು. ಆಗ ತಂದೆ ತಾಯಿ ಇರೋದಿಲ್ಲ.
ಯಾವುದೇ ಸಮಾಜದ ವ್ಯಕ್ತಿ ಆಗಿರ್ಬೋದು, ಯಾರೇ ಮೂರನೇ ವ್ಯಕ್ತಿ ಆಗಿರ್ಬೋದು, ಹೆಣ್ಣು ಮಕ್ಕಳಿಗೆ ಬಂದು ಯಾವುದೇ ರೀತಿ ತರಬೇತಿ ಕೊಡೋದಾಗಲಿ, ಕೆಲಸ ಕಲಿಸೋದಾಗಲಿ, ದುಡಿಮೆ ಕಲಿಸೋದಾಗಲಿ, ಅಥವಾ ಅವ್ರಿಗೇನಾದರೂ ಸಹಾಯ ಮಾಡೋದಾಗಲಿ ಮಾಡೋದಿಲ್ಲ. ಒಂದು ಹೆಣ್ಣು ಮಗು ಹುಟ್ಟಿದ ಮೇಲೆ ತಂದೆ ತಾಯಿ ಆಶ್ರಯದಲ್ಲಿ ಬೆಳಿಬೇಕು. ತಂದೆ ತಾಯಿ ಇಲ್ಲ ಅಂದರೆ ಅವಳ ಜೀವನ ನರಕ ಆಗುತ್ತೆ. ಮದುವೆ ಆದಮೇಲೆ ಗಂಡನ ಆಶ್ರಯದಲ್ಲಿ ಬೆಳಿಬೇಕು. ಗಂಡ ಇಲ್ಲ ಅಂದರೆ ಅವಳ ಜೀವನ ನರಕ ಆಗುತ್ತೆ. ವಯಸ್ಸಾದಾಗ ಮಕ್ಕಳ ಆಶ್ರಯದಲ್ಲಿ ಬದುಕಬೇಕು. ಮಕ್ ಅದು ಮಕ್ಕಳೇ ಇಲ್ಲ ಅಂದಾಗ ಬಹಳ ನಷ್ಟ ಆಗುತ್ತೆ, ಬಹಳ ತೊಂದರೆ ಆಗುತ್ತೆ, ಬಹಳ ಕಷ್ಟವನ್ನು ದುಃಖವನ್ನು ಅನುಭವಿಸ್ಬೇಕಾಗತ್ತೆ. ಹೆಣ್ಣು ಮಗು ಯಾವುದೇ ವಯಸ್ಸಿನಲ್ಲಿ ಏನೇ ಕಷ್ಟ ಅನುಭವಿಸಿದರೂ ಅದಕ್ಕೆ ಮುಖ್ಯ ಕಾರಣ ತಂದೆ ತಾಯಿ. ಹೆಣ್ಣು ಮಕ್ಕಳಿಗೆ ಏನೇ ಕಾಯಿಲೆ ಬರಲಿ, ಆ ಕಾಯಿಲೆಗೆ ಮುಖ್ಯ ಕಾರಣಕರ್ತರು ತಂದೆ ತಾಯಿ. ತಂದೆ ತಾಯಿಗೆ ಜ್ಞಾನ ಇಲ್ಲದೇ ಇರ್ಬೋದು, ವಿಷಯ ಗೊತ್ತಿಲ್ಲದಿರ್ಬೋದು, ಅದಕ್ಕೆ ಅವ್ರ ಮಕ್ಕಳಿಗೆ ಹೇಳ್ಕೊಡದೇ ಇರ್ಬೋದು. ಆದರೆ ಅದು ತಂದೆ ತಾಯಿಗಳ ತಪ್ಪು. ಜ್ಞಾನ ಇಲ್ಲ, ಬುದ್ಧಿ ಇಲ್ಲ ಅಂದರೆ ಅದು ಯಾರೂ ಕಲಿಸಲ್ಲ, ಕಲ್ತ್ಕೋಬೇಕು ಜ್ಞಾನ ಬುದ್ಧಿ. ಮಕ್ಕಳನ್ನ ಹೇಗೆ ಬೆಳೆಸ್ಬೇಕು ಅನ್ನೋದು ಒಂದು ದೊಡ್ಡ ಕಲೆ. ಮಕ್ಕಳು ಅವೇಟ್ಗವೇ ಬೆಳೆಯೋಲ್ಲ. ಮಕ್ಕಳು ಅವರಷ್ಟಕ್ಕೆ ಅವರೇ ಬೆಳೀತಾರೆ ಅಂತ ಬಿಟ್ಟರೆ ಈ ಸಮಾಜದಲ್ಲಿ ಕೆಡಿಸ್ತಾರೆ, ಕೆಟ್ಟ ಜೀವನವನ್ನು ಕಲಿಸ್ತಾರೆ. ತಂದೆ ತಾಯಿಗಳು ಮಾತ್ರ ಒಳ್ಳೆ ಜೀವನವನ್ನು ಹೇಳ್ಕೊಡ್ತಾರೆ, ಒಳ್ಳೆ ಜೀವನದ ಪಾಠವನ್ನು ಹೇಳ್ಕೊಡ್ತಾರೆ. ಬೇರೆಯವ್ರು ಕಲಿಸ್ಲಿ ಅಂತ ಬಿಟ್ಟರೆ ಅವರು ಕೆಟ್ಟ ಜೀವನವನ್ನು ಕಲಿಸ್ತಾರೆ, ಹೇಳ್ಕೊಡ್ತಾರೆ. ಹೆಣ್ಮಕ್ಳು ಶಕ್ತಿ ನಾಶ ಆಗುವಂಥ ಯಾವುದೇ ವಿಚಾರಗಳನ್ನು ಆಲೋಚನೆ ಮಾಡಬಾರ್ದು, ನೋಡಬಾರ್ದು, ಕೇಳಬಾರ್ದು, ಮಾತಾಡಬಾರ್ದು. ಅಂತಹ ತರಬೇತಿಯನ್ನು ತಂದೆ ತಾಯಿಗಳು ಹೆಣ್ಮಕ್ಳಿಗೆ ಕೊಡಬೇಕು. ಗಿಡವಾಗಿ ಬಗ್ಗಿದ್ದು ಮರವಾಗಿ ಬಗ್ಗೀತೆ ಅನ್ನುವ ಗಾದೆಯಂತೆ ಚಿಕ್ಕ ವಯಸ್ಸಿನಲ್ಲಿ ಎಲ್ಲ ತರಬೇತಿಯನ್ನು ಕೊಟ್ಬಿಡಬೇಕು. ಅವರು ಬೆಳೆದು ದೊಡ್ಡವರಾದಾಗ ಕೊಡೋದಕ್ಕಾಗೋದಿಲ್ಲ. ಯಾವುದೇ ಒಂದು ಹೆಣ್ಣು ಮಗು ಹನ್ನೆರಡು ವರ್ಷ ಆಗಿದೆ ಅಂದರೆ ಅದು ತಂದೆ ತಾಯಿ ಮಾತನ್ನು ಕೇಳೋದಿಲ್ಲ. ಹನ್ನೆರಡು ವರ್ಷದ ಒಳಗೆ ಹೆಣ್ಣು ಮಕ್ಕಳಿಗೆ ಸರಿಯಾದ ಶಿಕ್ಷಣ ತರಬೇತಿಯನ್ನು ಕೊಟ್ಟು ಅವ್ರನ್ನ ಬುದ್ಧಿವಂತರನ್ನಾಗಿ ಮಾಡೋದು ತಂದೆ ತಾಯಿಗಳ ಮುಖ್ಯ ಕರ್ತವ್ಯ. ಮತ್ತು ಹನ್ನೆರಡು ವರ್ಷದ ನಂತರ ಮದುವೆ ಆಗುವವರೆಗೂ ಶಾಲಾ ಕಾಲೇಜುಗಳಲ್ಲಿ ಅಥವಾ ಗುರು ಹಿರಿಯರು ಗುರುಗಳು ಅಥವಾ ಹಿರಿಯರು ಮಾರ್ಗದರ್ಶನ ಮಾಡಿ ಸರಿಯಾದ ದಾರಿಯಲ್ಲಿ ಹೆಣ್ಣು ಮಕ್ಕಳನ್ನ ತಗೊಂಡೋಗಬೇಕು. ಹೆಣ್ಣು ಮಕ್ಕಳು ಕೆಟ್ಟದ್ದನ್ನು ನೋಡಬಾರ್ದು, ಆ ಥರ ಬೆಳೆಸ್ಬೇಕು. ಹೆಣ್ಣು ಮಕ್ಕಳು ಕೆಟ್ಟದ್ದನ್ನು ಕೇಳಬಾರ್ದು, ಆ ರೀತಿ ಬೆಳೆಸಬೇಕು ತಂದೆ ತಾಯಿಗಳು. ಹೆಣ್ಣುಮಕ್ಕಳು ಕೆಟ್ಟದ್ದನ್ನು ಮಾತಾಡಬಾರ್ದು, ಆ ರೀತಿ ಬೆಳೆಸಬೇಕು ತಂದೆ ತಾಯಿಗಳು. ಮತ್ತು ಯಾವುದೇ ಹೆಣ್ಮಕ್ಳು ಆರೋಗ್ಯ ಚೆನ್ನಾಗಿದ್ದಾಗ, ಸುಖವಾಗಿದ್ದಾಗ ಜನಗಳ ಸೇವೆ ಮಾಡಬೇಕು. ಜನಗಳ ಸೇವೆ ಮಾಡಿ ಜನಗಳಿಗೆ ಉಪಕಾರ ಮಾಡಬೇಕು, ದಾನ ಧರ್ಮ ಮಾಡಬೇಕು. ಚೆನ್ನಾಗಿದ್ದಾಗ ಬೇರೆಯವರಿಗೆ ಸಹಾಯ ಮಾಡೋದು, ಬೇರೆಯವ್ರ ಕಷ್ಟನ ನಮ್ಮ ಕಷ್ಟ ಅಂತ ತಿಳ್ಕೊಂಡು ಅವ್ರದ್ದೇ ಭಾಗಿಯಾಗೋದು, ಇದನ್ನೆಲ್ಲ ಹೆಣ್ಮಕ್ಳಿಗೆ ಕಲಿಸ್ಬೇಕು. ಚೆನ್ನಾಗಿದ್ದಾಗ ನಾವು ಏನು ಮಾಡ್ತೀವೋ ಅದು ನಾವು ಚೆನ್ನಾಗಿಲ್ದಾಗ ಅದು ನಮಗೆ ಬೇರೆಯವರು ಮಾಡ್ತಾರೆ. Where there is a force, there is a equal and opposite force ಅಂತ ವಿಜ್ಞಾನಿಗಳು ಕಂಡುಹಿಡಿದಿದ್ದಾರೆ. ನೀನು ಏನು ಮಾಡ್ತೀಯೋ ಅದು ನಿನಗೆ ವಾಪಸ್ ಬರುತ್ತೆ. ನೀನು ಒಂದು ಪಟ್ಟು ಮಾಡಿದರೆ ಅದು ಹತ್ತು ಪಟ್ಟು ನೂರು ಪಟ್ಟು ವಾಪಸ್ ಬರುತ್ತೆ ಅಂತ ಹೇಳಿದ್ದಾರೆ. ಕೆಲವ್ರು ಏನು ಮಾಡ್ತಾರೆ, ವಯಸ್ಸಿನಲ್ಲಿದ್ದಾಗ ಚೆನ್ನಾಗಿದ್ದಾಗ ಬೇರೆಯವರಿಗೆ ಹಿಂಸೆ ಕೊಡ್ತಾರೆ, ತೊಂದರೆ ಕೊಡ್ತಾರೆ. ಆಮೇಲೆ ಅವರಿಗೆ ಮುಂದೆ ಅದು ರಿಪೀಟ್ ಆಗುತ್ತೆ, ವಾಪಸ್ ಬರುತ್ತೆ. ಆಮೇಲೆ ಕೆಲವೊಂದು ಹೆಣ್ಮಕ್ಳು ವಯಸ್ಸಿನಲ್ಲಿದ್ದಾಗ ನೋಡಬಾರ್ದನ್ನೆಲ್ಲ ನೋಡ್ತಾರೆ, ಕೇಳಬಾರ್ದನ್ನೆಲ್ಲ ಕೇಳ್ತಾರೆ, ಮಾತಾಡಬಾರ್ದನ್ನೆಲ್ಲ ಮಾತಾಡ್ತಾರೆ. ಯಾಕೆ ಅಂತಂದರೆ ಅವ್ರಿಗೆ ವಯಸ್ಸಿನಲ್ಲಿದ್ದಾಗ ಏನು ಗೊತ್ತಾಗಲ್ಲ. ಆಮೇಲೆ ವಯಸ್ಸಾದ ಮೇಲೆ ಅವರಿಗೆ ಅದೆಲ್ಲ ರಿಪೀಟ್ ಆಗುತ್ತೆ. ನೋಡು, ಶಕ್ತಿ ಇದ್ದಾಗ ನೀನು ಏನೇ ಮಾಡು, ಅದನ್ನು ಕ್ಷಣಮಾರ್ಧದಲ್ಲಿ ಮರೆತುಬಿಟ್ಟು ಜೀವನ ಮಾಡ್ತೀವಿ. ಅದೇ ಶಕ್ತಿ ನಾಶ ಆದಾಗ ಎಲ್ಲ ರಿಪೀಟ್ ಆಗುತ್ತೆ, ರಿಪೀಟಾಗಿ ಬರ್ತಾನೆ ಇರುತ್ತೆ, ಕಂಟ್ರೋಲ್ ಮಾಡೋಕ್ಕಾಗಲ್ಲ. ರಿಪೀಟ್ ರಿಪೀಟ್ ರಿಪೀಟಾಗಿ ಅವೇ ಬರ್ತಿರ್ತವೆ. ಈಗ ವಯಸ್ಸಿನಲ್ಲಿದ್ದಾಗ ಚೆನ್ನಾಗಿದ್ದಾಗ ಒಳ್ಳೆ ಕೆಲಸಗಳನ್ನ ಮಾಡಬೇಕು, ಒಳ್ಳೆಯದನ್ನು ನೋಡಬೇಕು, ಒಳ್ಳೆಯದನ್ನು ಕೇಳಬೇಕು, ಒಳ್ಳೆಯದನ್ನೇ ಮಾತಾಡಬೇಕು. ಆವಾಗ ಶಕ್ತಿ ಇದ್ದಾಗ, ವಯಸ್ಸಿನಲ್ಲಿ ಶಕ್ತಿ ಇರುತ್ತೆ, ಚೆನ್ನಾಗಿದ್ದಾಗ ಶಕ್ತಿ ಇದ್ದಾಗ ಆ ರೀತಿ ಮಾಡಬೇಕು. ಆಮೇಲೆ ವಯಸ್ಸಾದಾಗ ಶಕ್ತಿ ಎಲ್ಲ ನಾಶ ಆದಾಗ ಅವೆಲ್ಲ ರಿಪೀಟ್ ಆಗ್ತವೆ. ನೀನು ಒಳ್ಳೇದನ್ನು ಮಾಡಿದರೆ ಒಳ್ಳೇದೇ ರಿಪೀಟ್ ಆಗ್ತವೆ. ಮೆಮೊರಿ ಮೆಮೊರಿ ಅಂತಾರಲ್ಲ, ಜ್ಞಾಪಕ, ಅದು ನೀನು ಏನು ಮಾಡಿದೆಯೋ ಅದೆಲ್ಲ ಜ್ಞಾಪಕದಲ್ಲಿರುತ್ತೆ. ಶಕ್ತಿ ಕಡಿಮೆ ಆದಾಗ ಅದೆಲ್ಲ ಬಂದು ಆವರಿಸ್ಕೊಳುತ್ತೆ. ಆ ಎಲ್ಲ ಜ್ಞಾಪಕಗಳು ನೆನಪುಗಳು ಕಿತ್ತು ತಿನ್ನುತ್ತೆ. ಕೆಟ್ಟ ಕೆಟ್ಟ ವಿಚಾರಗಳನ್ನು ಶಕ್ತಿ ಇದ್ದಾಗ ಚೆನ್ನಾಗಿದ್ದಾಗ ನೀನು ಕೆಟ್ಟದ್ದನ್ನು ಮಾಡಿದರೆ ಶಕ್ತಿ ನಾಶ ಆದಾಗ ಆ ನೆನಪುಗಳು ನಿನ್ನ ಕಾಡುತ್ತೆ.
ಕೆಲವರು ಹೊಡೆದಾಟ, ಬಡದಾಟ, ಕೊಲೆ, ಸುಲಿಗೆ, ಅಪಹರಣ ಇಂಥವನ್ನೆಲ್ಲ ಜಾಸ್ತಿ ಶಕ್ತಿ ಇದ್ದಾಗ, ಚೆನ್ನಾಗಿದ್ದಾಗ ನೋಡಿದರೆ, ಶಕ್ತಿ ಎಲ್ಲ ಹೋದ್ಮೇಲೆ, ವಯಸ್ಸಾದ ಮೇಲೆ ಅವೆಲ್ಲ ಹಂಗೆ ಇರ್ತವೆ. ಮೆಮೊರಿ ಎಲ್ಲಿ ಹೋಗಲ್ಲ, ಅವೆಲ್ಲ ರಿಪೀಟ್ ಆಗ್ತವೆ, ನೆನಪುಗಳು ಜಾಸ್ತಿ ಆಗ್ತವೆ. ನೆನೆಸ್ಕೊಂಡು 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 ಕೊರಗಿ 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 ಸತ್ತೋಗ್ಬೇಕಾಗತ್ತೆ. ಆ ನೆನಪುಗಳ್ನ ಕಂಟ್ರೋಲ್ ಮಾಡೋಕ್ಕಾಗೋಲ್ಲ. ಕೆಲವರಿಗೆ ಏನೇನೋ ನೆನಪಾಗುತ್ತೆ, ಅದನ್ನು ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಅರವೆ ಸೊಪ್ಪು ಬೇಯೋತ್ತಿಗೆ ಅರವತ್ತು ಜ್ಞಾನ ಅಂತ ಗಾದೆನೇ ಇದೆ. ಒಂದು ನಿಮಿಷದಲ್ಲಿ ಎಷ್ಟೋ ಸಾವಿರಾರು ನೆನಪುಗಳು ಬರ್ತವೆ. ಅದನ್ನು ಹಿಡಿದು ಇಟ್ಕೊಳ್ಳೋ ಶಕ್ತಿ ಅದು ಯಾವಾಗ ನಮ್ಮಲ್ಲಿ ಕಡಿಮೆ ಆಗುತ್ತೆ ಆವಾಗ ಅವು ಬರ್ತಾನೇ ಇರ್ತವೆ, ಅದು ನಿಲ್ಸೋಕ್ಕಾಗಲ್ಲ. ಒಂದು ವೇಳೆ ಆ ಥರ ಆದಾಗ ಶಕ್ತಿಯನ್ನು ಸಂಪಾದನೆ ಮಾಡಬೇಕು. ಶಕ್ತಿಯನ್ನು ಸಂಪಾದನೆ ಮಾಡಿದರೆ, ಶಕ್ತಿ ಸಂಗ್ರಹಣೆ ಮಾಡಿದರೆ ಅವೆಲ್ಲ ನಿಂತೋಗುತ್ತೆ. ಬಟ್ ವಯಸ್ಸಾದಾಗ ಅದೆಲ್ಲ ಕಷ್ಟ ಆಗುತ್ತೆ. ಆಚರಣೆಗಳು, ಶಕ್ತಿ ಸಂಪಾದಿಸೋದು ವಯಸ್ಸಾದಾಗ ತುಂಬ ಕಷ್ಟ ಆಗುತ್ತೆ. ಮಾಡ್ಬೋದು, ಗುರುಗಳ ತರಬೇತಿಯಿಂದ ಮಾಡ್ಬೋದು, ಆದರೆ ಅದನ್ನು ಮಾಡೋದಕ್ಕೆ ತುಂಬ ಕಠಿಣವಾಗಿರುತ್ತೆ. ಅದಕ್ಕೆ ಚೆನ್ನಾಗಿದ್ದಾಗ ಒಳ್ಳೆ ಕೆಲಸಗಳನ್ನ ಮಾಡಿರಿ. ವಯಸ್ಸಾದಾಗ ಅವೆಲ್ಲ ನೆನಪಾಗ್ತವೆ, ಒಳ್ಳೆಯದೇ ಆಗುತ್ತೆ. ಒಳ್ಳೇದು ಮಾಡಿದರೆ ಒಳ್ಳೆಯದೇ ಆಗುತ್ತೆ. ಪೂರ್ವಜನ್ಮ ಪುನರ್ಜನ್ಮ ಅವೆಲ್ಲ ಏನೂ ಇಲ್ಲ. ಎಲ್ಲ ನೀನು ಬೆ ಹುಟ್ಟಿದಾಗಿಂದ ಸಾಯೋವರೆಗೂ ಬರ್ತಕ್ಕಂಥ ಜೀವನ ಕ್ರಮಗಳೇ ಪೂರ್ವಜನ್ಮ ಪುನರ್ಜನ್ಮ ಎಲ್ಲ. ಮತ್ತು ತಂದೆ ತಾಯಿಗಳಿಗೆ ಮುಖ್ಯವಾಗಿ ಏನು ಗೊತ್ತಿರಬೇಕು ಅಂದರೆ, ಒಂದಲ್ಲ ಒಂದು ದಿವಸ ಇವಳು ಮದುವೆ ಆಗುತ್ತೆ, ಗಂಡನ ಮನೆಗೆ ಹೋಗ್ತಾಳೆ. ಗಂಡನ ಮನೆಗೆ ಹೋದಾಗ ಆ ಗಂಡನ ಮನೆಯಲ್ಲಿ ಅತ್ತೆ, ಮಾವ, ಅಕ್ಕ, ಅವರ ಅಣ್ಣ, ಗಂಡನ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ ನಮ್ಮ ಮನೆಗೆ ಬರೋ ಹೆಣ್ಣು ಯಾವ ರೀತಿ ಇರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾರೆ, ಅದೇ ರೀತಿ ಬೆಳೆಸಬೇಕು. ಅವರು ಗಂಡನ ಮನೆಗೆ ಹೋದಾಗ ತವ್ರ ಮನೆಯಲ್ಲಿ ಏನು ತರಬೇತಿ ತೊಗೊಂಡಿರ್ತಾರೋ ಅದನ್ನೇ ಅಲ್ಲಿ ಪ್ರಯೋಗ ಮಾಡೋದು. ಅಲ್ಲಿ ಅವರು ಕೀರ್ತಿಶಾಲಿಗಳಾಗಬೇಕು. ಕೊಟ್ಟ ಮನೆ ಕೀರ್ತಿಶಾಲಿ ಆಗಬೇಕು. ಹೆಣ್ಣು ಸಂಸಾರದ ಕಣ್ಣು ಅಂತಾರೆ, ಅದಕ್ಕೆ ತಕ್ಕಂಗೆ ಬೆಳೆಸಬೇಕು. ಹೆಣ್ಣು ಮಕ್ಕಳು ಪ್ರತಿದಿನ ಎಲ್ಲ ಸಂದರ್ಭಗಳಲ್ಲೂ ನಾನಾ ವೇಷಗಳನ್ನು ಧರಿಸ್ಬೇಕಾಗತ್ತೆ. ಮಕ್ಕಳ ಹತ್ರ ಒಂಥರ, ಗಂಡನ ಹತ್ರ ಒಂಥರ, ಅತ್ತೆ ಮಾವನ ಹತ್ರ ಒಂಥರ, ಅತ್ತಿಗೆ ಮೈದುನ ಹತ್ರ ಒಂಥರ, ಮತ್ತು ಆ ಮನೆಯಲ್ಲಿರ್ತಕ್ಕಂಥ ಸಂಬಂಧಿಕರಾಗಿರ್ಬೋದು, ಯಾರೇ ಆಗಿರ್ಬೋದು, ಗಂಡನಿಗೆ ಸಂಬಂಧಪಟ್ಟ ಅಣ್ಣ ತಮ್ಮ ಅಕ್ಕ ತಂಗಿಯರಾಗಿರ್ಬೋದು, ಅವರೆಲ್ಲರ ಹತ್ರನೂ ಒಂದೊಂದು ವೇಷ ಹಾಕಬೇಕಾಗತ್ತೆ. ಸೊ ಅದೆಲ್ಲ ಪಾತ್ರಗಳನ್ನು ಸರಿಯಾಗಿ ನಿರ್ವಹಿಸೋದಕ್ಕೆ ಏನು ಬೇಕೋ ಅದನ್ನು ತಂದೆ ತಾಯಿಗಳು ಹೆಣ್ಣು ಮಕ್ಕಳಿಗೆ ತರಬೇತಿಯನ್ನು ಕೊಡಬೇಕು.
ಯಾವುದೇ ಹೆಣ್ಣು ಅಥವಾ ಯಾವುದೇ ಹೆಣ್ಣು ಮಗು ಮದುವೆ ಆಗುವವರೆಗೂ ಮದುವೆ ಆಗುವವರೆಗೂ ಚಿಕ್ಕ ಮಕ್ಕಳಿದ್ದಂಗೆ ಅವಕ್ಕೆ ವೈವಾಹಿಕ ಜೀವನದ ಕಲ್ಪನೆ ಇರೋದಿಲ್ಲ. ಮದುವೆ ಆದಮೇಲೆ ಎಷ್ಟೊಂದು ತೊಂದರೆಗಳು ಬರ್ತವೆ, ರೋಗಗಳು ಬರ್ತವೆ, ಎಷ್ಟೊಂದು ಕೆಟ್ಟ ಪರಿಸ್ಥಿತಿಗಳು ಬರ್ತವೆ. ಅವನ್ನು ಯಾವ ರೀತಿ ಎದುರಿಸ್ಬೇಕು, ಅದಕ್ಕೆಲ್ಲ ಏನೇನು ಮಾಡಬೇಕು, ಅದನ್ನು ಮದುವೆಗೆ ಮುಂಚೆಯೇ ಜ್ಞಾನ, ಆ ಜ್ಞಾನ ಕೊಟ್ಟಿರಬೇಕು ತಂದೆ ತಾಯಿಗಳು. ಆ ತರಬೇತಿಯನ್ನು ಕೊಟ್ಟಿರಬೇಕು ತಂದೆ ತಾಯಿಗಳು ಹೆಣ್ಣು ಮಕ್ಕಳಿಗೆ. ಇವತ್ತು ಒಂದು ಹೆಣ್ಣು ಮಗು ಅದು ಎಷ್ಟೇ ವಯಸ್ಸಾಗಿರಲಿ, ಅಣ್ಣನ ಮುದುಕಿ ಆಗಿರಲಿ ಅಥವಾ ಅದು ಯಾವುದೇ ವಯಸ್ಸಿನಾಗಿರಲಿ, ಕೆಲಸಕ್ಕನ ಹೋಗಲಿ ಮನೆಯಲ್ಲನ ಇರಲಿ, ಅದು ನಾನಾ ತೊಂದರೆಗಳು, ಕಷ್ಟಗಳು, ರೋಗಗಳನ್ನು ಅನುಭವಿಸ್ತಿರುತ್ತೆ ಅಂದರೆ ಅದಕ್ಕೆ ಮುಖ್ಯ ಕಾರಣ ಅವರ ತಂದೆ ತಾಯಿಗಳು. ತಂದೆ ತಾಯಿಗಳು ಏನು ನೋಡಲ್ಲ, ಸತ್ತೋಗಿರ್ತಾರೆ, ಹೆಂಗೆಂಗೋ ಬೆಳೆಸ್ಬಿಡ್ತಾರೆ, ಸತ್ತೋಗ್ಬಿಡ್ತಾರೆ. ಆ ಮಕ್ಕಳು ಜೀವನ ನರಕ ಆಗಿಬಿಡುತ್ತೆ. ಈಗ ವ ಮ ಹೆಣ್ಣು ಮಕ್ಕಳಿಗೆ ಒಂದಲ್ಲ ಒಂದಿನ ಮದುವೆ ಮಾಡಲೇಬೇಕು. ಆದರೆ ಮದುವೆ ಆದಮೇಲೆ ಜೀವನ ಹೇಗಿರುತ್ತೆ ಅಂತ ಕಲ್ಪನೆ ಇರಲ್ಲ ಹೆಣ್ಣು ಮಕ್ಕಳಿಗೆ. ಅದಕ್ಕೆ ತಂದೆ ತಾಯಿಗಳು ಬೇಕಾದಂತಹ ತರಬೇತಿಯನ್ನು ಕೊಡಬೇಕು. ಮನೆಯಲ್ಲಿ ತಂದೆ ತಾಯಿಗಳು ಮಕ್ಕಳೆದುರಿಗೆ ಯಾವ ರೀತಿ ಇರಬೇಕು, ಯಾ ಆ ಮಕ್ಕಳು ಮುಂದೆ ಸಂಸಾರದಲ್ಲಿ ಅದೇ ರೀತಿ ವರ್ತಿಸಬೇಕು, ಆ ರೀತಿ ಆದರ್ಶವಾಗಿರಬೇಕು ತಂದೆ ತಾಯಿಗಳು. ಮಕ್ಕಳನ್ನ ಬೆಳೆಸೋದು, ಸೊಸೆಯರನ್ನ ಮಾಡೋದು ತಂದೆ ತಾಯಿಗಳ ಮುಖ್ಯ ಕರ್ತವ್ಯ. ನೀವು ಹೆಂಗೆ ಬೇಕಂಗೆ ಬೆಳೆಸಿದಾಗ ಬೇರೆಯವರು ಮನೆಗೆ ಸೊಸೆಯಾಗಿ ತಗೊಳಲ್ಲ. ಅವ್ರ ವಯಸ್ಸಾದ ಮೇಲೆ ಅವನ್ನೆಲ್ಲ ಕಲಿಯೋದಕ್ಕಾಗೋದಿಲ್ಲ. ಇದು ಒಂದಿನ ಎರಡು ದಿನದಲ್ಲಿ ಬರೋವಂಥ ವಿದ್ಯೆ ಅಲ್ಲ. ಹೋಟೆಲ್ನಲ್ಲಿ ಊಟ ಮಾಡ್ಕೊಂಡು ಜೀವನ ಮಾಡೋದು ಸಾಧ್ಯವಿಲ್ಲ. ಅಥವಾ ಒಂದು ಆಳು ಕಾಳುಗಳನ್ನ ಇಟ್ಕೊಂಡು ಮಕ್ಕಳನ್ನ ಬೆಳೆಸಿ, ಆಳು ಕಾಳು ಇಟ್ಕೊಂಡು ಮಕ್ಕಳನ್ನ ಬೆಳೆಸಿ ಕೆಲ್ಸಕ್ಕೆ ಹೋಗ್ಕೊಂಡು ಹೆಣ್ಣು ಮಕ್ಕಳಿಗೆ ಒಳ್ಳೆ ಬುದ್ಧಿ ಕಲಿಸೋದಕ್ಕೆ ಆಗೋದಿಲ್ಲ. ಇಬ್ಬರಿಬ್ಬರು ಮೂರು ಮೂರು ಜನ ಹೆಣ್ಮಕ್ಳು ಇರ್ತಾರೆ, ಗಂಡ ಹೆಂಡ್ತಿ ದುಡಿಯೋಕೆ ಹೋಗ್ತಾರೆ, ಆ ಮಕ್ಕಳು ಜವಾಬ್ದಾರಿ ಇರಲ್ಲ. ಬೇರೆಯವರಿಗೆ ಆ ಮಕ್ಕಳು ಕೇವಲವಾಗಿರ್ತಾರೆ. ತಂದೆ ತಾಯಿಗಳಿಗೆ ಆ ಮಕ್ಕಳು ಎಷ್ಟು ಅದ್ಭುತವಾಗಿರ್ತಾರೆ, ಅಷ್ಟೇ ಆಪೋಸಿಟ್ಟಾಗಿ ಬೇರೆಯವರು ಮಕ್ಕಳ ಬಗ್ಗೆ ಯೋಚನೆ ಮಾಡ್ತಾರೆ, ಕೆಟ್ಟ ಜೀವನ ಶೈಲಿಯನ್ನು ಕಲಿಸ್ತಾರೆ ಮಕ್ಕಳಿಗೆ. ಸೊ ತಂದೆ ತಾಯಿ ನಮ್ಮ ದೇಶದಲ್ಲಿ ಒಂದು ಸಂಸ್ಕೃತಿ ಮಾಡಿದ್ದಾರೆ. ಮಕ್ ತನ್ ತಾಯಿಯಾದವಳು ಉದಾಸ್ಲು ಬಿಟ್ಟು ಹೊರಗಡೆ ಹೋಗಬಾರ್ದು, ಉದಾಸ್ಲು ಒಳಗಡೆ ಇರಬೇಕು, ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಕೊಡಬೇಕು, ಮಕ್ಕಳಿಗೆ ಒಳ್ಳೆಯ ಜೀವನ ಶೈಲಿಯನ್ನು ಕಲಿಸ್ಬೇಕು. ಮ ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು, ಎಲ್ಲ ಸಿಸ್ಟಮ್ಯಾಟಿಕ್ಕಾಗಿ ಮಾಡಿದ್ದಾರೆ. ಆದರೆ ಅದು ಒಬ್ರಿಗೂ ಗೊತ್ತಿಲ್ಲ, ಯಾರೂ ತಿಳ್ಕೊಳಕ್ಕೆ ಹೋಗಿಲ್ಲ, ಯಾರೂ ಅದನ್ನು ಅಳವಡಿಸ್ಕೊಳಕ್ಕೂ ಹೋಗಿಲ್ಲ, ಅದ್ರ ಬಗ್ಗೆ ಯೋಚನೆಯೂ ಮಾಡಲ್ಲ, ಟೈಮ್ ಇಲ್ಲ ಯೋಚನೆ ಮಾಡೋಕ್ಕೆ. ಎಷ್ಟು ಜನಗಳು ಅಜ್ಞಾನದಿಂದ ಜೀವನ ಮಾಡ್ತಾಯಿದ್ದಾರೆ ಅಂದರೆ ಅದು ಬೇಕಾದಾಗ ಕಲಿಯೋಕ್ಕೆ ಬರೋದಿಲ್ಲ.
ಮನುಷ್ಯ ಶಕ್ತಿ ಸಂಪಾದನೆ ಮಾಡೋದು ಒಂದು ವಿದ್ಯೆ, ಮನುಷ್ಯ ಶಕ್ತಿ ನಾಶ ಮಾಡ್ಕೊಳೋದು ಒಂದು ವಿದ್ಯೆ, ಶಕ್ತಿ ನಾಶ ಮಾಡಿಕೊಂಡಾಗ ಶಕ್ತಿ ಸಂಪಾದನೆ ಮಾಡೋದು ಒಂದು ವಿದ್ಯೆ. ಅದನ್ನೆಲ್ಲ ತಂದೆ ತಾಯಿಗಳೇ ಹೇಳ್ಕೊಡ್ಬೇಕು ಮಕ್ಕಳಿಗೆ, ಬೇರೆಯವ್ರು ಯಾರೂ ಹೇಳ್ಕೊಡಲ್ಲ. ನೋಡಿ, ನಿಮ್ಮ ಮಕ್ಕಳು ಕೆಟ್ಟೋಗ್ತಾ ಇದ್ದರೆ ಬೇರೆಯವರು ಅದನ್ನು ಸರಿಪಡಿಸಲ್ಲ. ನಿಮ್ಮ ಮಕ್ಕಳು ನೋವು, ದುಃಖ, ಕಷ್ಟ, ಸಂಕಟದಲ್ಲಿದ್ದರೆ ಬೇರೆಯವರು ಬಂದು ಅದನ್ನು ಬಗೆಹರಿಸಲ್ಲ. ನಿಮ್ಮ ಮಕ್ಕಳಿಗೆ ಯಾವ ರೀತಿ ಬೆಳೆಸಬೇಕು ಅಂದರೆ, ಜೀವನದಲ್ಲಿ ಯಾವುದೇ ಕಷ್ಟವನ್ನು, ಯಾವುದೇ ದುಃಖವನ್ನು ಅವರಿಗೆ ಬರದ ಹಾಗೆ ಜೀವನ ಮಾಡೋದನ್ನು ಕಲಿಸ್ಬೇಕು. ಒಂದು ವೇಳೆ ಆ ಥರ ಬಂದಾಗ ಪರಿಹಾರ ಕ್ರಮಗಳನ್ನು ಕಲಿಸ್ಬೇಕು. ಮನುಷ್ಯನ ಜೀವನದಲ್ಲಿ ಕಷ್ಟ ಮತ್ತು ಸುಖ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಶಕ್ತಿ ನಾಶ ಮಾಡಿಕೊಂಡಾಗ ಕಷ್ಟಗಳು ಬರ್ತವೆ. ಶಕ್ತಿ ಸಂಪಾದನೆ ಮಾಡೋದು ಮಾಡಬೇಕಾದ್ರೆ ಸುಖ ಬರುತ್ತೆ. ಈ ಶಕ್ತಿ ಸಂಪಾದನೆ ಮಾಡೋದು ಮತ್ತು ಶಕ್ತಿ ನಾಶ ಮಾಡೋದು, ಇದನ್ನು ಮಕ್ಕಳಿಗೆ ಜ್ಞಾನ ಕೊಡಬೇಕು ತಂದೆ ತಾಯಿಗಳು. ತಂದೆ ತಾಯಿಗಳು ಮನೆಯಲ್ಲಿ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಕೊಡಬೇಕು. ಶಾಲೆಯಲ್ಲಿ ಗುರುಗಳು ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಕೊಡಬೇಕು. ಇವತ್ತು ಒಬ್ಬನ ಜೀವನ ಹಾಳಾಗೋಗಿದೆ ಅಂದರೆ ಅದು ಪುರುಷರಾಗಲಿ ಸ್ತ್ರೀಯರಾಗಲಿ, ಅದಕ್ಕೆ ಮುಖ್ಯ ಕಾರಣ ತಂದೆ ತಾಯಿನೇ. ಮಗು ಹುಟ್ಟಿದ ತಕ್ಷಣ ಒಂದು ಅಪೂರ್ವವಾಗಿ ಅದನ್ನು ಬೆಳೆಸಬೇಕು.